ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel.
You Know.
ಎಷ್ಟೊಂದು ದಿನ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಬ್ಯಾಕ್ಗ್ರೌಂಡ್ನ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗಿರ್ಬೋದು. ಸೊ ಇವತ್ತು ನಾವಿದ್ದೀವಿ ನಮ್ಮೂರಲ್ಲಿ. ಏನಕ್ಕೆ ಊರಿಗೆ ಬಂದಿದ್ವಿ ಅದು ಸಡನ್ನಾಗಿ ಅನ್ನೋದನ್ನೆಲ್ಲ ನಾನು ಈ ವ್ಲಾಗಲ್ಲಿ ಹಾಕಿರ್ತೀನಿ. ಆದಷ್ಟು ಒಂದಷ್ಟು ವೀಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಕೂಡ ಮಾಡಿದ್ದೀನಿ. ಸೊ
ಶಿರಾ ಬಸ್ ಸ್ಟಾಪಲ್ಲಿ ಇದ್ದೀವಿ. ಶಿರಾಕ್ಕೆ ಏನಕ್ಕೆ ಬಂದಿದ್ದೀವಿ ಆ್ಯಂಡ್ ಸಡನ್ ಪ್ಲ್ಯಾನ್ ಆಗಿ ಊರಿಗೆ ಯಾಕೆ ಬಂದಿದ್ದೀವಿ ಅಂತ ಎಲ್ಲನೂ ಹೇಳ್ತೀನಿ. ನಾನು ವಾಯ್ಸ್ ಕೇಳಿಸ್ತಿದೆಯಲ್ಲೋ ಗೊತ್ತಿಲ್ಲ, ಕೇಳಿಸಿಲ್ಲ ಅಂದರೆ ವಾಯ್ಸ್ ಓವರ್ ಕೊಡ್ತೀನಿ. ಹಾಯ್ ಮೇಡಮ. ಹಾಯ್ ಗೈಸ್, ಇವಾಗ ನಾವು ಒಂದು ಬಸ್ ಹತ್ಬಿಟ್ಟು ಆ ಬಸ್ಸಲ್ಲಿ ಅಡ್ರೆಸ್ ಗೊತ್ತಿಲ್ದಿರ ಮಿಸ್ಸಾಗಿ ಮತ್ತು ಆಟೋದಲ್ಲಿ ಹಿಡ್ಕೊಂಡು ಇವಾಗ ಬಂದಿದ್ದೀವಿ. ಯಾವ ಊರಿಗೆ ಬಂದಿದ್ದೀವಿ ಅಂತೆಲ್ಲ ತೋರಿಸ್ತೀನಿ, ಮತ್ತು ಏನಕ್ಕೆ ಬಂದಿದ್ದೀವಿ ಅಂತಲೂ ಹೇಳ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮಾಡ್ತೀನಿ. ಇವಾಗ ಮನೆಗೆ ಬಂದು ರೆಡಿಯಾಗಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಹೋಗೋಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ಅಂತ ಊಟ ಮಾಡ್ತೀವಿ. ಗೈಸ್, ಇವಾಗ ಒಂದು ಅದ್ಭುತವಾದ ಊಟ ಆಯಿತು. ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಈಗ ಟೆಂಪಲ್ಗೆ ಹೋಗ್ತೀವಿ, ಬನ್ನಿ ಹೋಗೋಣ.
ವಿಡಿಯೋ ನೋಡ್ತಿದ್ದಾಗಲೇ ಗೊತ್ತಾಗಿರ್ಬೋದು ನಿಮಗೆ ನಾವ್ಯಾವ ಹೋಗಿರೋದು ಯಾವುದೋ ಜಾತ್ರೆಗೆ ಅಂತ. ಎಸ್, ನಾವು ಹೋಗಿದ್ದು ಶಿರಾ ತಾಲೂಕಿನ ಮಧುಗಿರಿ ರೋಡ್ನಲ್ಲಿರುವ ಮಾಗೋಡು ಕಂಬದ ರಂಗಪ್ಪನ ಜಾತ್ರೆಗೆ. ನಾವು ಹೋಗಿದ್ದ ದಿನ ಜಾತ್ರೆ ಸ್ಟಾರ್ಟ್ ಆಗಿತ್ತು. ಈ ಜಾತ್ರೆ 1 ವೀಕ್ ಇರುತ್ತೆ. ಮತ್ತು ಈ ತೇರನ್ನ ಫುಲ್ಲು ಹೂವಿನಿಂದನೇ ಅಲಂಕಾರ ಮಾಡಿರ್ತಾರೆ. ನಾವು ಟೆಂಪಲ್ಗೆ ಹೋಗ್ತಾ ಅಲ್ಲೇ ನಮ್ಮ ರಿಲೇಟಿವ್ಸ್ ಮನೆಗೆ ಹೋಗ್ಬಿಟ್ಟು ಸ್ಲಿಪ್ಪರ್ ಬಿಟ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಇಲ್ಲಿ ಯಾರು ಏನೇ ಹರಕೆ ಮಾಡಿಕೊಂಡ್ರು ಕಾಣಿಕೆ ರೂಪದಲ್ಲಿ ಹೂವು ಹೂವಿನ ಹಾರನ ಕೊಡ್ತಾರೆ. ಸೊ ನಮ್ಮದು ಹರಕೆ ಇತ್ತು, ಅದಕ್ಕೆ ನಾವು 5 ಹೂವಿನ ಹಾರನ ತೊಗೊಂಡ್ವಿ. ಅಂದರೆ 101 ರೂಪಾಯಿ, 1001 ರೂಪಾಯಿ ಆ ಥರ.
ಟೆಂಪಲ್ ಒಳಗಡೆ ಹೋಗ್ಬೇಕು, ಸಿಕ್ಕಾಪಟ್ಟೆ ರಶ್ ಇದೆ, ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ.
ಈ ಜಾತ್ರೆ 1 ವೀಕ್ ನಡೆಯುತ್ತೆ. ನಾವು ಹೋಗಿದ್ದು ಫಸ್ಟ್ ಡೇ ಸ್ಯಾಟರ್ಡೆ. ಯೂಶ್ವಲಿ ರಂಗಪ್ಪನ ಪೂಜೆ ಎಲ್ಲ ಸ್ಯಾಟರ್ಡೇನೇ ಗ್ರ್ಯಾಂಡಾಗಿ ಮಾಡೋದು. ಸೊ ಅವತ್ತು ಜಲ್ದಿ ಇತ್ತು. ಜಲ್ದಿ ಅಂತ ಅಂದರೆ ದೇವ್ರನ್ನ ಗಂಗೆ ಸ್ನಾನ ಮಾಡಿಸಿ ಕರ್ಕೊಂಬಂದು ದೇವಸ್ಥಾನದಲ್ಲಿ ಕೂರಿಸಿ ಅಲಂಕಾರ ಮಾಡಿಸಿ ಪೂಜೆ ಮಾಡ್ತಾರೆ. ಸೊ ಆ ಡೇ ನಾವು ಹೋಗಿದ್ವಿ. ಮಂಡೇ ಹೋಗಿದರೆ ಸಿಕ್ಕಾಪಟ್ಟೆ ಜನರು ಇರ್ತಿದ್ರು. ಯಾಕಂದರೆ ಅವತ್ತು ತೇರಿಗೆ ಹೂವಿನಿಂದ ಅಲಂಕಾರ ಮಾಡಿರ್ತಾರೆ. ಅದು ಭಕ್ತಾದಿಗಳು ಕೊಟ್ಟಿರೋ ಹೂವಿನಿಂದ ಅಲಂಕಾರ ಮಾಡಿರ್ತಾರೆ. ಅಷ್ಟು ಭಕ್ತಾದಿಗಳು ಬೇರೆ ಬೇರೆ ಊರಿಂದ ಎಲ್ಲ ಇಲ್ಲಿ ಬರ್ತಾರೆ. ಮತ್ತು ಇಲ್ಲಿ ರಂಗಪ್ಪ ಅಷ್ಟೇ ಅಲ್ಲ, ಎಲ್ಲಮ್ಮ ದೇವರು ಮತ್ತು ಇನ್ನು ಬೇರೆ ದೇವ್ರುಗಳು ಕೂಡ ಇದೆ. ದೇವ್ರನ್ನ ಉಯ್ಯಾಲೆಯಲ್ಲಿ ಕೂಡ ಕೂರಿಸಿದ್ರು. ಸೊ ನಾವು ನೋಡಿಬಿಟ್ಟು ಕೈ ಮುಗಿದ್ಬಿಟ್ಟು ಬಂದ್ವಿ. ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಈ ಟೆಂಪಲ್ಗೆ ಹೋಗಿದ್ದು ಸೆಕೆಂಡ್ PUCಯಲ್ಲಿದ್ದಾಗ. ತುಂಬ ದಿನಗಳಾದಮೇಲೆ ದೇವರೇ ಕರ್ಸ್ಕೊಂಡಿದ್ದಾರೆ ಅಂತ ಅಂದ್ಕೊಂಡು ಖುಷಿಯಾಗಿ ಹೋಗ್ಬಿಟ್ಟು ಬಂದ್ವಿ.
ಗೈಸ್, ಇವಾಗ ಗೊತ್ತಾಯ್ತಲ್ಲ, ನಾವು ಇಲ್ಲಿ ಟೆಂಪಲ್ಗೆ ಬಂದಿದ್ವಿ, ಮಾಗೋಡ್ ರಂಗಪ್ಪ ಅಂತ. ಸೊ ಇಲ್ಲಿ ವರ್ಷಕ್ಕೊಂದ್ಸತಿ ಜಾತ್ರೆ ಮಾಡ್ತಾರೆ. ಬರೀ ಹೂವಿನಿಂದನೇ ಅಲಂಕಾರ ಮಾಡಿರ್ತಾರೆ, ತೇರ್ನೆಲ್ಲ ಹೂವಿನಿಂದನೇ ಮಾಡಿರ್ತಾರೆ. ಸೊ ತೇರು ಎಳೆಯೋದೆಲ್ಲ ಮಂಡೇ, ಅವತ್ತು ಬರೋದಕ್ಕಾಗಲ್ಲ ಅಂದ್ಬಿಟ್ಟು ನಾವು ಇವತ್ತು ಸ್ಯಾಟರ್ಡೆ ಬಂದಿದ್ದೀವಿ. ಈಗ ನೆಕ್ಸ್ಟ್ ನಮ್ಮೂರಿಗೆ ಹೋಗ್ತೀವಿ.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಜಾತ್ರೆಯಲ್ಲಿ ಶಾಪಿಂಗ್ ಎಲ್ಲ ಮಾಡಿದೆ. ಅದನ್ನೆಲ್ಲ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆ ಕಡೆ ಹೊರಟ್ವಿ, ಅಂದರೆ ನಮ್ಮೂರಿಗೆ ಹೊರಟ್ವಿ. ಸೊ ಇಲ್ಲಿ ಬಸ್ಸೆಲ್ಲ ಸಿಗೋದಿಲ್ಲ, ಒಂದು ಆಟೋದಲ್ಲಿ ಹೋಗಬೇಕು, ಇಲ್ಲ ವೆಹಿಕಲಲ್ಲಿ ಹೋಗಬೇಕು. ನಾವು ಹೋಗಿದ್ದು ಈಗ ನೀವು ನೋಡ್ತಿರ್ಬೋದು, ಈ ಥರ ಆಟೋದಲ್ಲಿ ಹೋದ್ವಿ. ಆ್ಯಂಡ್ ಅಲ್ಲಿ ಗೇಮ್ಸ್ ಎಲ್ಲ ಇತ್ತು, ಬಟ್ ನಾವು ಅಷ್ಟೊಂದೆಲ್ಲ ಆಡೋ ಅಷ್ಟು ಟೈಮ್ ಇರಲಿಲ್ಲ. Because Saturday ಹೋಗಿ ಸಂಡೇ ಮತ್ತೆ ಬ್ಯಾಂಗ್ಳೂರಿಗೆ ರಿಟರ್ನ್ ಬರಬೇಕಿತ್ತು, ಅದಕ್ಕೆ.
ನಾವು ಬೆಳಗ್ಗೆ ಮನೆ ಬಿಟ್ಟಿದ್ದು, ಇನ್ನೂ ಮನೆಗೆ ಹೋಗಿಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ಇಲ್ಲಿ ಆಟೋ ಇಲ್ಲ, ಬಸ್ ಇಲ್ಲ, ಏನೂ ಇಲ್ಲ. ಟೈಮ್ ಅಂದರೆ ಟೈಮ್ ಆಗೋಗ್ಬಿಟ್ಟಿದೆ ಗೊತ್ತಾ?